ಓಡದ ದೈವಕ್ಕೂ ಅಂದ ನಮ್ಮ ಮಾರುತಿ ಆಗೇ ಆದ ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತ ಹೌದೇವ ಏ ಸಪ್ತಿ ನೆನದಾಳಪ್ಪ ಗೌರಿ ಶಂಕರ ಆಶೀರ್ವಾದ ನನ್ನ ತಿಳಿದಾಗ ವಿದ್ಯಾ ಹಿಂಗ ಹಾಡಿ ತೀಳ ಶಾಳಪ್ಪಿನ ಮಾತನಿಗೆ ಶಾಸ್ತ್ರದಿಂದ ಲೆಕ್ಕ ಇನ್ನ ಒಟ್ಟ ವಿಷಯ ಬಿಡುಗಡೆ ಮಾಡ ಪುಳಿ ಹಾಗೆ ಆಗ ಬೇಡ ಒಂದು ಹಾಡಿಕೊಂಡ್ರಿ ಶಾಂತಿ ಸೋದರ ಮಾವನ ಸಂಘ ಬಿಟ್ಟೇನ ಹಾ ಹಾಡ್ಲೇರಿ ಗಾಳಿ ಶಾಂತಿ ಸೋದರ ಮಾವನ ಬಿಟ್ಟೇನ ಬಿಟ್ಟೇನಾ ಸೋದರ ಮಾವನ ஆ சி சோதர மாவன சங்க பெட்டினா சந்தி சோதன மாவன பட்டினா அந்த ரெண்டு கண்டன கட்டின ஆதர மாவன சங்க பெட்டினா சாத்தி ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗೋಳ ಕಟ್ಟಿನ ಹಾ ಸಂತಿ நூத்தன காய நோரே தட்டினா நூத்தன காய நோரே தட்டேனா கன் பிராயோ முகல் ஹோகே மோட்டேனா கன் பிராயு முகல் ஹோகே மோட்டேனா தோ ரோட கட்டினா ಸಂಗ ಬೆಟ್ಟಿನ ಸಂತಿ ಸೋದರ ಮಾವನ ಸಂಗ ಬೆಟ್ಟಿನ ಕಾಂತರಂಗನ ಗಂಡನ ಗುಳ್ಳ ಕಟ್ಟಿನ ಹಾ

ಜರ್ ಕರ್ತ್ ಇದನ್ನ ಉಲಟ್ ನಾ ಮಾತಾಡ್ನಿ ಅಂದ್ರೆ ಈ ಮೂಲಕ ಜಾಗದ ಮೇಲೆ ಜಿಗದ ಸಾಯ್ತ ನಾನು ಮನುಷ್ಯ ಆದ್ರೆ ಜಾಗದ ಮೇಲೆ ಸಾತ್ ಹೋಗ್ಬೇಕು ನನ್ನ ಮಾತು ಕೇಳಿದ್ರೆ ಹೌದು ಹೌದು ಉರ್ಲ ಹಾಕೋಬೇಕು ಗಾಂಡನ ಬಿಟ್ಟು ಹೇಣತಿ ನಾ ಪಣತಿ ನೆಕ್ಕಿದ ಪಣತಿ ನೆಕ್ಕಿದ ಹಂಡ ನಾಯಿ ನೆಕ್ಕಿದ ಪಣತಿ ದಂಗಂದಿ ಹೌದಲ್ಲ ಮತ್ತ ಮಾಡ್ಕೊಂಡ ಗಾಂಡನ ಮತ್ತೊಬ್ಬರ ಕೈಯಾಗ ಓದ ಕೊಡ್ತಿದ್ದ ಅಂದ್ರೆ ಅವನ್ಗೆ ಗಾಂಡನ ಬೇಕು ಏನ್ ಎನ್ಬೇಕು ಮೌಲ್ ನಾನ್ ಅಂದ್ರೆ ಬಿರುಸ ಆಗ್ತತಿ ಮಾತಾ ಮಾಡ್ಕೊಂಡ ಗಂಡನ ಸ್ವತ್ತ ಬಿಟ್ಟು ಹ್ಯಾಂಡ್ ತೆಂದಿ ಒಂದ್ ಪುರಾಣದೊಳಗಿನ ಮಾತ್ ಹೇಳ್ತಾನ ಮೌಲಾಕಕ್ಕ ನಿನಗ ಹೇಳುವ ಯಾವ ಪಾಂಡು ಇದ್ರ ಹೌದು ಯಾರ್ಯಾರ ಯಾರ ಒಂದ್ ಮಾದರಿ ಇನ್ನೊಬ್ಬ ಕುಂತಿ ಕರೇ ಇಟ್ಲಾ ಇಬ್ರು ಇದ್ರು ಹೌದು ಇಬ್ರು ಹ್ಯಾಂಡ್ರಿ ಇದ್ದಾಗ ಏನೈತ್ರಿ ಈ ಪಾಂಡುರಾಜ ಏನ್ ಮಾಡಿದ್ದ ಏನ್ ಮಾಡ್ತನ್ರಿ ಬ್ಯಾಟಿ ಆಡ್ಲಾಕ್ ಹೋಗಿದ್ದ ಅಡಿವ್ಯಾಗ ಖರೀತ ಅಲ್ಲಿ ಈ ಬರ ಗಂಡ ಹೆಂಡತಿ ರೂಪ ಬದಲಿ ಮಾಡಿ ಕೆ ಜಿಂಕಿ ಅವತಾರ ತಾಳಿ ಕೂಟ ಸರಸ ಸಲ್ಲಾ ಹೌದು ಅಡವಿ ಒಳಗ ಸರಸ ಸಲ್ಲಾ ಪಾಡ್ಲಾತಿದ್ರ ರೂಪ ಬದಲಿ ಮಾಡಿ ಮಾಡಿ ಜಿಂಕಿ ಅವತಾರ ತಾಳಿ ರೂಪ ಬದಲಿ ಮಾಡಿ ಸರಸ ಸಲ್ಲಾ ಪಾಡುವಾಗ ಹೌದು ಪಾಂಡು ರಾಜ ಹೋಗಿ ನೋಡಿದ ಪಕ್ಕಾ ಬ್ಯಾಟಿ ಸಿಕ್ತ ತೇಳಿ ಕುದು್ರಿ ಮ್ಯಾಲ ಕೊತ್ತದ ಕೈಯಾಗ ಬಿಲ್ಲ ಬಾಣ ತಗೊಂಡ ಬಾಣ ಹೊಡದ ಬಾಣ ಹೋಗಿ ಆ ಚಿಗುರಿ ಮೈಯಾಗ ನಟ್ಟಿತು ನಡ್ತಿರಲ್ಲ ಚಿಗರಿ ರೂಪ ತನ್ನ ಮಾನವ ರೂಪ ತಾಳಿ ನಿತ್ತು ಹೌದ ಶ್ರಾಪ ಕೊಟ್ಟಿ ಚಿಗಿರಿ ಶ್ರಾಪ ನಾವ ಗಂಡ ಹೆಂಡತಿ ಸರಸ ಆಡುವಾಗ ಆಡುವಾಗ ನನಗ ಬಾಣ ಹೊಡೆದ ನಾವ್ ಗಂಡ ಹೆಂಡತಿ ಕೂಟ ಕುಡಿದು ನೀ ಬಂದ್ ಮಾಡಿಸಿ ಅಂದ್ರ ಹೌದು ನೀನು ನಿನ್ನ ಹೆಂಡತಿನ ಮುಟ್ರ ನಿಮ್ಮ ಮರನ್ ಆಗ್ಬೇಕಂತ ಶ್ರಾಪ ಕೊಟ್ಟದ ಚಿಗರಿ ನಿನ್ನ ಹೆಂಡತಿ ನೀನು ಕೂಟ ಕೊಟ್ರ ನಿನ್ನ ಹೆಂಡತಿನ ಮುಟ್ರ ನಿನ್ನ ಹೆಂಡ್ರ ಸಾಯ್ಬೇಕನ್ನುವಂತ ಶ್ರಾಪ ಹಾ ಕೊಡ್ತಿರ್ಲೇ ನೀರೇ ಸಾಯಿ ನೀನು ಶ್ರಾಪ್ ಕೊಟ್ಟಾಗ ಹೌದು ಈ ಶ್ರಾಪ್ ಇಟ್ಕೊಂಡು ಬಂದ ಕುಂತಿ ಮುಂದೆ ಹೇಳಿದ ಕುಂತಿ ಮಾದರಿ ಮುಂದೆ ಹೇಳ್ದ ಆದ್ರೂ ಉಪ್ಪು ಶರೀರ ಗಪ್ಪ ಹೆಂಗ್ ಕುಂಡಿರ್ತದ ಅದೇನ್ ಇವ್ ಗಪ್ಪ ಕುತ್ರ ಉಪ್ಪು ಉಂಡಿರು ಕಾಯ ಗಪ್ಪ ಕುಂಡ್ರಲಿಲ್ಲ ಪಾಂಡುರಾಜ ಏನ್ ಮಾಡಿದ ಮಾಡಿದ್ರಿ ಸಾಯೋದಂತೂ ಕರೆ ಐತಿ ಬಾ ಅಂತ ಹೇಳಿ ನಿಶ್ಚಿತ ಐತಿ ಅಂತ ಹೇಳಿ ಹೋಗಿ ಮುಟ್ಟಿದ ಹಾ ಹೆಣ್ತೀನ ಮುಟ್ಟಿದೀನ ಅವಾಗ ಮಾದರಿ ಸತ್ತಳಲ್ಲಿ ಹಾ ಸತ್ತಳ ಮಾದರಿ ಸತ್ತಳು ಇನ್ನ ಇರುದ್ ಒಂದ್ ಇದನ್ನೋ ನಾ ಏನ ತಿಳ್ಕೊಂಡು ಹೌದು ಇದೆ ಇವ್ ಏನ್ ಮಾಡಿದ ಏನ್ ಮಾಡ್ತಾನ ಕುಂತಿಗೆ ಯಶ ಬೇಕಲ್ಲ ಹೌದೌದು ಮನೆಯ ಮಕ್ಕಳು ಮಕ್ಕಳಿಲ್ಲ ಅದು ಹೌದು ಮಕ್ಕಳು ಕಾಗಿ ಒಂದ್ ದಗದಾತಿ ಪಾಲಿ ಏನಾಯ್ತೀವ ಅವಾಗ ಪಾಂಡು ರಾಜ ಇದ್ದವ್ ಕುಂತಿಗತ್ತ ನಮ್ದು ಎಂತ ಸಂಸಾರ ಹೌದು ನಾ ರಾಜ ಇದ್ದರ್ರಿ ಏನು ದೊಡ್ಡ ಊರದ ಪಟ್ಟಾಭಿಷೇಕ ಮಾಡ್ರಿ ಏನ್ ನನಗ್ ಬತ್ತು ಏನಿದ್ರಿ ಏನು ಮಕ್ಕಳವ್ರ ಮನೆಯಲ್ಲಿ ಅಕ್ಕಿಲಿಲ್ಲ ನನ್ನ ಮನೆಯಾಗ ಮಕ್ಕಳ ಹುಟ್ಟು ತಾಕತ್ ಆಗಲಿಲ್ಲ ನಿನ್ನ ಮೈ ಮುಟ್ಟು ತಾಕತ್ ನನ್ನಲ್ಲಿ ಉಳದಿಲ್ಲ ಹೌದು ಅಂದಾಗ ಒಂದ್ ಮಾತು ಹೇಳಕ್ಕೆ ಯಾರ ಕುಂತಿ ಏನಿದ್ ಹೇಳ್ತಾಳು ಪತಿ ದೇವ ನಾನು ಸಣ್ಣಕ್ಕಿದ್ದಾಗ ನನಗ ಐದು ವರ ಸಿಕ್ಕ ಒಂದೊಳಕ್ಕೆ ಅವ ಐದು ಮಂತ್ರ ನೋಡಿದ್ರೆ ಐದು ನನಗೆ ನನಕ್ಕೆ ಹೌದು ಹುಲಿ ಖರೀ ನನಗ ಹೌದು ಐದು ಮಂತ್ರ ನೋಡಿದ್ರೆ ಐದು ಮಕ್ಕಳಾಗತ್ತ ಹೌದು ಗಂಡ ಕೇಳ್ತಾಡಿ ವಿಚಾರ ಮಾಡುವ ಹಿರಿಯಾರ ಇವ್ ಹೇಳ್ತಾನು ಬಿಟ್ಟ ಹಂಡ ನಾಯಿ ನೆಕ್ಕಿದ ಪಣತಿ ಅಂದಿ ಹೌದ್ ಹೌದ್ ಹೌದಾ ನಾಯಿ ನೆಕ್ಕಿದ ಪಣತಿ ಅಂತ ಹೇಳ್ತಿ ಮಾಡ್ಕೊಂಡ ಹೆಣ್ತಿ ಗಂಡ ಕೇಳ್ತಾಳ ನಿನಗಂತೂ ನನ್ನ ತ ಬರುದಾಗುದಿಲ್ಲ ಹೌದಾ ಮಕ್ಕಳ ಮಾಡೋ ತಾಕತ್ತು ನಿನ್ನಲ್ಲಿ ಇಲ್ಲ ನಿನ್ನಲ್ಲಿ ಮತ್ತ ನಿನ್ನಲ್ಲಿ ಇಲ್ಲಕಂದ್ರ ನನ್ನ ಅತ್ಯಕ ಮಂತ್ರದ ಮಂತ್ರದಿಂದ ಮಕ್ಕಳ ಮಾಡುತ್ತೆ ಅಂತ ಅಳಕಿ ಹೌದು ಕರೆ ಇದ್ಲಾ ಏ ಬ್ಯಾಡ ಮತ್ತೊಂದು ನಾಯಿ ಬಂದ ನಿನ್ನ ನೆಕ್ಕುದು ಬ್ಯಾಡ ತಿಳಿ ಗಾಂಡ ಅವಾಗ ಪಣತಿ ಚಲೋ ತಂಗೆ ಹಿಟ್ಕೋಬೇಕಾಗಿತ್ತು ಏ ಹಿಟ್ಕೋಬೇಕಲ್ಲ ಮೌಲ ಕೈಯಾಗ ನಿನ್ನ ಪಣತಿ ನೆಕ್ಕಲ ಕುಡ್ತಿ ಅಂದ್ರ ನಾಚಿಕೆ ಬರಂಗಿಲ್ಲ ನಿನಿ ಏನು ಮೂರು ಬಿಟ್ಟು ಬಂದೇನು ನಿನ್ನ ಪಣತಿ ನೀನ ಕೈದಿಂದ ಎತ್ತಿ ಕೊಟ್ಟದಿ ಏ ಎತ್ತಿ ಕೊಟ್ಟಲ್ಲ ಈ ಪಣತಿ ನೆಕ್ಕತಿದ್ರೆ ಕರೆ ದೀಪ ಹಚ್ಚು ನನ್ನ ಮನೆಗೆ ತೇಳಿ ಹೌದು ಯಾರೋ ಬಂದ ಯಾವ್ದ್ ನೀನು ಪಣತಿ ತಗೊಂಡ ಮತ್ತಪ್ಪ ಬಂದ ದೀಪ ಹಚ್ಚಿ ಹೋಗ್ಯಾನೇ ಬೇಕಂದ್ರ ಮಹಾಭಾರತ ಲೇಖಿ ಐತಿ ಬಾಯ್ ತುಂಡಿ ಅಲ್ಲ ಇಲ್ಲ ಅದಕ್ಕೆ ಯಮ್ಮನ ಮಂತ್ರದಿಂದ ಧರ್ಮರಾಜ ಹುಟ್ಟಿ ಬಂದ ಯಮ್ದನ ಮಂತ್ರದಿಂದ ಯಾವ ಅರ್ಜುನ ಹುಟ್ಟಿ ಬಂದ ಹುಟ್ಟಿ ಬಂದ ನಕುಲ ಸಹದೇವರ ಮಂತ್ರದ ಅಶ್ವಿನಿ ಕುಮಾರ ಮಂತ್ರದಿಂದ ನಕುಲ ಸಹದೇವ್ರ ಹುಟ್ಟಿ ಬಂದ್ರು ವಾಯುದ ಮಂತ್ರದಿಂದ ಭೀಮ ಹುಟ್ಟಿ ಬಂದ ಹುಟ್ಟಿ ಬಂದಲ ಮತ್ತೆ ಇಲ್ಲಿ ನಾಯಿ ನೆಕ್ಕಿದ ಪಣತಿ ಹ್ಯಾಂಡ್ ತಿನ್ನ ಮತ್ತೆ ಹೆಂಗ ಒಳಗ ಹೆಂಗ್ರಿ ತಾವು ಹೊಟ್ಟಿ ಕಮ್ಮಿ ಬಿತ್ತು ಹ್ಯಾಂಡ್ರ ನೋವು ಇಸ್ಪಟದಾಗಿತ್ತು ಮಾರಿ ತಿಂದ್ರ ತಿಂದ್ರ ಇವ್ರ ಗಣಸರ

ಕೆಟ್ಟ ಚಾಳಿ ಇದ್ದಂತ ಅಕ್ಕ ಅಕ್ಕ ಕಣ್ಣು ಮುಚ್ಚಿ ಹಾಲು ಬೆಕ್ಕ ಬೆಕ್ಕು ಕುಡ್ದಂಗ್ ಆಗಿಲ್ಲ ಕಣ್ಣು ಮುಚ್ಚಿ ಹಾಲ್ರೆ ಕುಡಿ ಕಣ್ಣು ತೆರೆದ್ರೆ ಕುಡಿ ಕುಡಿ ಬೆಕ್ಕ ನಿಮ್ಮ ಇಂದ್ರ ದೇವನಾಗಿ ಸಂದ್ರೆ ಓಡುತ್ತಿದ್ದ ಹೌದ್ ಹೌದಾ ಬೇಕಾದವ್ರಾವ್ ಅಲ್ಲ ಅಲ್ಲ ನೀನು ಅದ ಬೆಕ್ಕಾಗಿ ಓಡಿದಕ್ಕಾಗಿ ನಿನ್ನ ಶರೀರ ಎಲ್ಲ ಯೌನಿ ಆಗ್ಲತ್ತೇಳಿ ಯಾವ ಅಹಿಲ್ಯನಗ ಯಾವ ಅಹಿಲ್ಯಾರ ಗಂಡ ಯಾರ ಗೌತಮ್ ಋಷಿ ಹೌದ್ರಾಪ್ ಕೊಟ್ಟದಕ್ಕಾಗಿ ಏನಾದ್ರೂ ಬೆಕ್ಕಿನ ಮೈ ಮೇಲೆ ಕಲಿ ಖಲಿ ಖಲಿ ಕಲಿ ಟಿಬುಕ್ ಟಿಬುಕ್ ಕಲಿ ಬೆಕ್ಕಿಗೆ ಬೆಕ್ಕಿ ಗೆಲ್ಲಿ ಬೆಲೆ ಸಂಧಾನ ಸಂಧಿ ಅಲ್ಲ ಅದು ನಿಮ್ಮ ಇಂದ್ರ ದೇವ ಬೆಕ್ಕಾದ್ರು ನೀವ ಮಂದಿ ಮನೆಯಾಗ ಹೋಗಿ ಕದ್ದ ಮುಚ್ಚಿ ಹಾಲು ಕುಡಿಯವ್ರೂ ನೀವು ಮತ್ತೆ ಹೋಗಿ ಮತ್ತ ಹೋಗವನು ನೀನ ಬರವನು ನೀನ ಅದಕ್ಕೆ ಏನ್ ಹೇಳ್ತಾರ ಏನಂತ ಆರು ಮೂರು ಮಂದಿ ತಲಿ ತಲಿಯ முன்னூறுதூர மாட்டேனா முன்னூறுதூர மாட்டேனா மக்களே மாரியுள்ளதேவரிகேனா மாரியுள்ளதேவரேன்தாயனோ கட்டேனா சந்தே மாவன்தண்டே நே சோதர மாவன்தண்டேனா தந்த தொழில் தோட்ட வலியத கண்டி தோட்ட வலியத நடுக்கண்டுக தட்டேனுாலங்க கட்ட ஆ சோதர மாவன ஜங்க ஆ சந்த சோதர மாவன ஜெட்டினா

ಅಂಕೋರ ಹೌದು ಮೌಲಕಕ್ಕ ಶಾನೆ ಬಹಳದಾರಿ ಭಾಷಣ ಅದಕ್ಕೊಂದು ಮಾತು ಕೇಳ್ಬೇಕನ್ನ ಅವರಲ್ಲಿ ಒಂದು ಭ್ರಮೆ ಹೊಕ್ಕದ ಬರೇ ಒಂದ ಹುಡುಗ ಹೋಗಿ ಲಗ್ನ ಮಾಡ್ಕೊಂಡ್ ಬಳಕೆ ತ್ಯಾಗ್ತಾಳು ಹೌದು ಹೌದಾ ಅವ್ನ ಹಡದ ಹೊರಸಲ್ ಮೇಲೆ ಹ್ಯಾಂಡ್ ತೆಗ್ಯಾನತ್ರಿ ಸಣ್ಣ ಗಂಡ ಗಂಡಾಗಿತ್ತ ಹೌದು ಹೌದು ಹೆಂಗ್ರಿ ಈಗ ಮನೆಯಾಗ ಒಂದ ಹುಡಿ ಹುಡುಗ ಹುಟ್ಟತತ್ಲೇ ಹಾ ಹುಡ್ತದಲ್ಲ ಮಗಳ ಹೊಟ್ಟಿಲೆ ಒಂದ್ ಹುಡುಗ ಹುಟ್ಟಿತಂದ್ರೆ ಹೌದು ಅವಾಗ ಆಯಿ ಬರ್ತಿರ್ತಾಳೆ ಆಯಿ ಏನು ಹುಟ್ಟೈತಿ ತಂಗಿ ಕೇಳ್ತಾಳ ಅತ್ ಕೇಳಿದಾಗ ಅವಾಗ ಮಗಳು ಏನತ್ತಾಳತ್ತ ಏನಂತ ಯವ ನೀನು ಸಣ್ಣ ಗಂಡ ಹುಟ್ಟ್ಯನ ಬಾರ ತಾಳತ ಒಳಗ ಹೌದ್ ಹೌದಾ ಅವಾಗ ನಾ ಯಾರಿಗೇ ತಾಳಿ ಕಟ್ಟಿಲ್ಲ ಅಲ್ಲೇ ನಾ ಗಂಡಾಗಿನದು ನಿನಗೊಂದು ಭ್ರಮೆ ಹೌದ್ ಹೌದಾ ನೀ ಏನು ಕೇಳ್ತಿಲ್ಲ ಮೂಲಕ ನಂದು ಮಾತ ಅಲ್ಲೇ ಐತಿ ಐತಿ ಅದ ಹುಡುಗಿ ಹೊಟ್ಟಿಲೆ ಮಗಳ ಹೊಟ್ಟೆಲೆ ಹೆಣ್ಣು ಹುಟ್ಟಿರ್ತೈತಿ ಹಾ ಹುಡ್ದದ್ಲ ಮುತ್ತ್ಯ ಬರ್ತಿರ್ತಾನೆ ಒಳಗೆ ಹಾ ಬರ್ದಲ್ಲ ಮುದ್ದೆ ಮುತ್ಯ ಬರಾಗ ಏನು ಕೇಳ್ತಾನೆ ಮಗಳಿಗೆ ಏನಂತ ತಂಗಿ ಏನು ಹುಟ್ಯಾತಿ ಏವ್ವ ಹೌದು ಕೇಳ್ದಲ್ಲ ಅವ ಮಗಳು ಏನು ಹೇಳ್ತಾಳೆ ಹೇಳು ದೇವ್ವ ನಿನ್ನ ಸಣ್ಣ ಹೆಂಗೆ ಹುಟ್ಯಾಲ ಬಾರೂ ಮಾ ಅವಾಗ ಏನಕ್ಕೆ ತಾಳಿ ಕಟ್ಟಿರ್ತಿಯ ನೀ ಒಳಗೆ ಇಲ್ಲ ಇಲ್ಲ ನೀನು ಸಣ್ಣ ಗಂಡ ಆಗ್ಯಾದಿ ನೀನ್ ಲಾಕ್ಲೆ ನಾನು ಸನೆ ನಿನ್ ಮುತ್ಯಾಗ ಆಗೇನಿ ಹೌದ್ ಹೌದ್ ನೀನ್ ನಮ್ಮಾಯಿಗೆ ಆಗೇದಿ ನಿಮ್ಮ ಉತ್ಯಾಗ ನಾ ಆಗೇನಿ ಕಳ್ದಾಗ ಹೇಳ್ರಿ ಇಷ್ಟ ಹೌದ ಪ್ರಶ್ನೆ ಎಲ್ಲಿ ಉತ್ತರ ಉತ್ತರವು ಅಲ್ಲೇ ಐತಿ ಅಲ್ಲೆ ಐತಿಲ್ಲಾ ಹಂಗ ಅವರಿಗೊಂದ್ ಭ್ರಮಿ ಆಗ್ಯಾದ ಅಂದ್ರ ವಯಸ್ಸಾದ ಮ್ಯಾಲ ಹುಡ್ಗಾ ಹುಡುಗಿ ಲಗ್ನ ಮಾಡ್ತಾರಾ ಹೌದ್ ಹೌದ್ ಇದೊಂದು ಅದಕ್ಕ ಮಾತು ಮಾತ್ ಕೇಳ್ಬೇಕನ್ರಿ ನಮ್ಮ ಅವ್ಲಾಕಾ ಏ ಕೇಳ್ರಿ ಕೇಳಿದೆ ಹೇಳಂಗ ಕಾಣ್ತದ ಹುಡ್ಗ ಹುಡುಗ ಹುಡುಗಿ ಲಗ್ನ ಆಗ್ಬೇಕಾದ್ರೆ ಈಗ ನಮಗೆ ವಯಸ್ಸು ಹೆಟ್ಟಿರ್ತಾರಿ ಹಾ ಹೆಟ್ಟಿವಾ ಹುಡುಗಿದಾ 18 ಅದನೆ ಹೌದು ಹುಡುಗಂದ ಇಪ್ಪತ್ತು ಕರೆಇದ್ಲಾ ಇದು ಜನರಲ್ ಒಳಗಾತ ಹೌದು ಹುಡುಗಿಗೆ 18 ಹುಡುಗಿಗೆ 21 ಐತಿ ಅಂದ್ರೆ ಹೌದಾ ತ્રેತಾ ಯುಗದಾಗ ನಿಂದ ರಾಮ ಅವತಾರಿತ್ತ ಹಾ ರಾಮ ಅವತಾರ ರಾಮನದ ಸೀತಾಂದ ಲಗ್ನ ಆಗಬೇಕಾದ್ರೆ ಹಾ ಲಗ್ನ ಆಗುವಾಗ ಸೀತಾನ ವಯಸ್ಸಿಟ್ಟಿತ್ತು ಇಟ್ಟಿತ್ತು ರಾಮನ ವಯಸ್ಸುಟ್ಟಿತ್ತು ಹೌದು ಹೌದು ಹುಲಿ ವಿಷಯ ಕೇಳೋದು ಹೌದಲಾ ಹಾ ಏನು ಸೀತಾಡ ಸೀತಾ ಲಗ್ನ ಆಗುವಾಗ ಹೌದು ಸೀತಾನ ವಯಸ್ಸೆತ್ತಿತ್ತು ರಾಮನ ವಯಸ್ಸೆತ್ತಿತ್ತು ಹರಿ ಶಾನೆ ಬಾಳದಾರೆ ಬಹಳ ಶಾನೆ ಮಂದ ಕಾಕೇವಾಡಿಯಲ್ಲಿ ನಾಂಬೋವಾ சிமனாசிம் நல்லா டெனா ஆய கட்டா ஆ சாதி சோதன மாவனா ஆ சாந்தி சோதர மாவன பெட்டேனா அந்த கட்டேனா சாந்தி ராண்டத கண்டன